Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಆರಾಮದಾರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟಿಗೆ ನಾನು ಎಲ್ಬೋ ಸ್ಲೀವನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನಾನು ಆರ್ಮೋಲನ್ನು ಅಳ್ದಿದ್ದೀನಿ ನೋಡಿ. ಆರ್ಮೋಲ್ ಬಂದುಬಿಟ್ಟು 8.5 ಇದೆ. ಮತ್ತು ಲೆಂತು, ಸ್ಲೀವ್ ಲೆಂತ್ ಬಂದುಬಿಟ್ಟು 9.5 ಐತೆ. ಅದರಲ್ಲಿ ನಾನು ಅರ್ಧ ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಶಿಲಾ ಮಾರ್ಜಿನು. ಸ್ಲೀವ್ ರೌಂಡ್ ಬಂದುಬಿಟ್ಟು 5.5 ಇಂಚಿದೆ ನೋಡಿ. ಫಸ್ಟಿಗೆ ನಾನು ಸ್ಲೀವ್ ಲೆಂತನ್ನು ಹಾಕ್ತೀನಿ. ಡಬಲ್ ಫೋಲ್ಡ್ ಮಾಡಿದ್ದೀನಿ ನೋಡಿ ಕಾರ್ಡ್ ಶೀಟನ್ನು. ಈ ಥರ ಸ್ಲೀವ್ ಲೆಂತನ್ನು ಹಾಕ್ತಾಯಿದ್ದೀನಿ ನೋಡಿ. ಅಲ್ಲಿಗೆ ಒಂದು ನಾನು ಲೈನನ್ನು ಡ್ರಾ ಮಾಡ್ತಾಯಿದ್ದೀನಿ. ಇವಾಗ ಸ್ಲೀವ್ ಡೌನಿಂಗನ್ನು ಹಾಕ್ತಾಯಿದ್ದೀನಿ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಇಷ್ಟ ಆದರೆ ಲೈಕ್ ಕೊಡಿ ವಿಡಿಯೋ ನಿಮಗೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡಿ. ಇವಾಗ ನಾನು ಸ್ಲೀವ್ ಡೌನಿಂಗನ್ನು ತೊಗೋತಾ ಇದ್ದೀನಿ ನೋಡಿ. 3 ಇಂಚು ಮಧ್ಯಕ್ಕೆ ಒಂದು ಲೈನ್ ಹಾಕ್ತೀನಿ, 3 ಇಂಚು ತಳಗಡೆ ಒಂದು 3 ಇಂಚು, 3 ಇಂಚಿಗೆ ನಾನು ಲೈನನ್ನು ಡ್ರಾ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಇವಾಗ ನಾನು ಆರ್ಮ್ ಹೋಲಲ್ಲಿ 1.5 ಇಂಚನ್ನು ಆ್ಯಡ್ ಮಾಡಿ, ಅಂದರೆ ಅಲ್ಲಿ ನಮಗೆ ಎಷ್ಟು ಬರುತ್ತೆ ನೋಡಿ, 10 ಇಂಚಿಗೆ ಒಂದು ಮಾರ್ಕ್ ಹಾಕಿಬಿಟ್ಟು 8.5 ಮತ್ತು 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಶಿಲೈ ಮಾರ್ಜಿನು. ಮುಂದ್ಗಡೆ ನಾನು 1.5 ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಅದರ ಮಧ್ಯ ತೊಗೊಂಡ್ಬಿಟ್ಟು ಒಂದು ಮಾರ್ಕ್ ಹಾಕಿ ನಾನು ಮಧ್ಯ ಲೈನನ್ನು ಡ್ರಾ ಮಾಡಿದ್ದೀನಿ ನೋಡಿ. 8.5 ಪ್ಲಸ್ ಅದರಲ್ಲಿ 1.5 ಇಂಚನ್ನು ಆ್ಯಡ್ ಮಾಡಿದ್ದೀನಿ ನೋಡಿ. ಆರ್ಮೋಲ್ ಇಲ್ಲಿಂದ ಅಲ್ಲಿಗೆ ಲೆಂತು, ಸ್ಲೀವ್ ಲೆಂತ್ ಬಂದುಬಿಟ್ಟು ಎಲ್ಬೋ ಸ್ಲೀವ್ ಆಗಿರೋದ್ರಿಂದ ತುಂಬ ಈಸಿ ಕಟ್ಟಿಂಗ್ ಇದು ನೋಡಿ. ಇವಾಗ ಮಧ್ಯ ತೊಗೊಂಡ್ಬಿಟ್ಟು ನಾನು ಶೇಪನ್ನು ಕೊಡ್ತಾಯಿದ್ದೀನಿ ನೋಡಿ ಈ ಥರ 1 ಇಂಚಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಈಸಿ ಕಟ್ಟಿಂಗು, ಯಾರಿಗೆಲ್ಲ ಬರಲ್ಲ ಅಂತೀರ ನೋಡಿ ಅವರೆಲ್ಲ ಈ ಒಂದು ವಿಡಿಯೋನ ಪದೇ ಪದೇ ನೋಡಿಬಿಟ್ಟು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನಾನು ಹೇಳ್ಕೊಡ್ತೀನಿ. ಸೊ ಕಟ್ಟಿಂಗ್ ಮಾಡೋಣ ಬನ್ನಿ. ಇವಾಗ ಕಟ್ಟಿಂಗ್ ಮಾಡಿದ್ದೀನಿ ನೋಡಿ. ಇದರಲ್ಲೇ ನಾನು ರೌಂಡ್ ರೌಂಡಾಗಿ ಒಂದು ಸ್ಲೀವ್ ಡಿಸೈನನ್ನು ಹೇಳ್ಕೊಡ್ತೀನಿ ನಿಮಗೆ ನೋಡಿ. ಈ ಥರ ಆಗಿದೆ. ಇವಾಗ ಮುಂಭಾಗದ ಕಟ್ಟಿಂಗ್ ಮಾಡೋಣ ಬನ್ನಿ. ವಿಡಿಯೋನ ಪೂರ್ತಿ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಇದೇ ಥರ. ಇವಾಗ ನೋಡಿ ನಾನು ಇದಕ್ಕೆ ಮಾರ್ಕ್ ಹಾಕೋಣ ಬನ್ನಿ. ಫಸ್ಟಿಗೆ ನಾವು ಮೇಲಿಂದ 1-2 ಇಂಚಿಗೆ ಬಿಡ್ತಾ, ಸಾರಿ, 1.5 ಇಂಚಿಗೆ ಬಿಡ್ತಾಯಿದ್ದೀನಿ. 1 ಇಂಚು ತಳಗಡೆ ನಾನು 1.5 ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಅಂದರೆ ಎಲ್ಬೋ ಸ್ಲೀವೇ ಇದು, ಆದರೆ ಡಿಸೈನ್ ಥರ ಮಾಡ್ಕೋಬೋದು, ಆ ಥರ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿಗೆ 1 ಇಂಚನ್ನು ನಾನು ಹಾಕ್ತಾಯಿದ್ದೀನಿ. ಮಧ್ಯ ತೊಗೊಂಡ್ಬಿಟ್ಟು ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚ್ ತೊಗೊಂಡಿದ್ದೀನಿ. ಸೊ ಇದು ಎರಡೇ ಥರ, ಅಂದರೆ ಎರಡೇ ಓಪನ್ ಬರುತ್ತೆ, ಎರಡು ಇಲ್ಲಿ ತಳಗಡೆ ಒಂದು ಮೇಲ್ಗಡೆ ಒಂದು, ಎರಡು ಓಪನ್ ಬರುತ್ತೆ ನೋಡಿ. ಸೊ ನಾನು ಆ ಥರ ಮಾರ್ಕ್ ಹಾಕ್ಕೊತೀನಿ ಮಧ್ಯ ತೊಗೊಂಡ್ಬಿಟ್ಟು, ಅಂದರೆ ನನಗೆ ಈಸಿ ಆಗುತ್ತೆ ಅದು ಮಾರ್ಕ್ ಹಾಕೋದಕ್ಕೆ, ಹಾಗಾಗಿ ತೊಗೊಂಡಿದ್ದೀನಿ ನೋಡಿ. ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸ್ಲೋ ಆಗಿ ಹೇಳ್ಕೊಡೋ ಪ್ರಯತ್ನನ ನಾನು ಮಾಡ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡಿ, ಎಲ್ಲರಿಗೂ ತುಂಬ thanks. ನನ್ನ ಸಬ್ಸ್ಕ್ರೈಬ್ ಇವಾಗ 3.3K ಆಗ್ತಾ ಬಂತು friends. Thank you so much family, ಈ ಥರ ಸಪೋರ್ಟ್ ಮಾಡಿದ್ದಕ್ಕೆ ನನಗೆ. ನೋಡಿ, ಈ ಥರ ರೌಂಡ್ ರೌಂಡಾಗೆ ತೊಗೊತಿದ್ದೀನಿ ನೋಡಿ. ಅಂದರೆ ಇದರಲ್ಲೇ ನಾವು ಯಾವ ಥರ ಬೇಕಾದರೂ ಡಿಸೈನ್ ಮಾಡ್ಬೋದು. ಇವಾಗ ಶೇಪ್ ಅಂದರೆ ಯಾವ ಬೇಕಾದ್ರೂ ಕೊಡ್ಬೋದು ನಾವು, ಯಾವುದಾದ್ರೂ ಓಕೆ. ಚೌಕಲಿ ಬರುತ್ತೆ, ಆಮೇಲೆ ತ್ರಿಭುಜ ಥರ ಆ ಥರ ಬರುತ್ತೆ. ನಾನು ರೌಂಡಾಗಿ ಮಾಡ್ತಾಯಿದ್ದೀನಿ ನೋಡಿ, ಹೊಸವಾಗಿ ಯೂನಿಕ್ ಆಗಿರುತ್ತೆ. ಅದರಲ್ಲಿ ನಡು ನಾವು ಬೋವನ್ನು ಇಡಬೇಕು. ಬೋ ಮಾಡಿಬಿಟ್ಟು ಇಟ್ಬಿಟ್ರೆ ತುಂಬ ಲುಕ್ ಕೊಡುತ್ತೆ ಈ ಡಿಸೈನು ನೋಡಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕು ಶೇರು ಕಮೆಂಟು ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye friends.